Hello dear friends, welcome back to our channel. Dear friends, ಈಗಾಗಲೇ ಗ್ರಾಮ ಲೆಕ್ಕ ಅಧಿಕಾರಿ ಹುದ್ದೆಗೆ ಕಾಲ್ಫರ್ ಆಗಿರೋದ್ರಿಂದ ಈ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪತ್ರಿಕೆ ಎರಡರಲ್ಲಿ ಗಣಕಯಂತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪತ್ರಿಕೆ ಇರುತ್ತೆ. ಆ ಒಂದು ಗಣಕಯಂತ್ರದಲ್ಲಿ ಏನೆಲ್ಲ ಅಂಶಗಳು ಕಂಡುಬರುತ್ತವೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅಲ್ಲ, ಇದು ಕೇವಲ ಕಂಪ್ಯೂಟರ್ ಎಂಬ ಪದ ಹೇಗೆ ಉತ್ಪತ್ತಿಯಾಯಿತು, ಜೊತೆಗೆ ಕಂಪ್ಯೂಟರ್ನ ಕಾರ್ಯಕ್ಷೇತ್ರ ಹೇಗಿದೆ, ಅದರ ಗುಣಲಕ್ಷಣಗಳು ಯಾವ್ಯಾವುದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆತ್ಮೀಯರೇ, ಇದು ಕೈಯಲ್ಲಿ ಬರೆದಿರುವಂತಹ ನೋಟ್ಸ್ ಆಗಿರೋದ್ರಿಂದ ಇದರಲ್ಲಿ ಎಲ್ಲ ಅಂಶಗಳು ಅಡಕವಾಗಿದೆ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಸೊ ಕಂಪ್ಯೂಟರ್ ಎಂಬ ಪದ ಎಲ್ಲಿಂದ ಉತ್ಪತ್ತಿಯಾಗಿದೆ, ಯಾವ ಭಾಷೆಯಿಂದ ಉತ್ಪತ್ತಿಯಾಗಿದೆ ಅಂತ ಹೇಳಿದ್ರೆ ಲ್ಯಾಟಿನ್ ಭಾಷೆಯ ಕಂಪ್ಯೂಟರೇ ಎಂಬ ಪದದಿಂದ ಬಂದಿದೆ. ಲ್ಯಾಟಿನ್ ಭಾಷೆಯ ಕಂಪ್ಯೂಟರೇ ಎಂಬ ಪದದಿಂದ ಬಂದಿರುವಂಥದ್ದು. ಕಂಪ್ಯೂಟರ್ ಎಂಬ ಪದದಲ್ಲಿ ಅಡಕವಾಗಿರುವ ಕಂಪ್ಯೂಟ್ ಎಂಬ ಪದದ ಅರ್ಥ ಲೆಕ್ಕಾಚಾರ ಅಂತ ಹೇಳಿ. ಇದರಲ್ಲಿ ಕಂಪ್ಯೂಟ್ ಅನ್ ಅಂತ ಹೇಳಿದ್ರೆ ಲೆಕ್ಕಾಚಾರ ಎನ್ನುವಂಥ ಒಂದು ಅರ್ಥವನ್ನ ಕೊಡುವಂಥದ್ದು. ಹಾಗಾದ್ರೆ ಕಂಪ್ಯೂಟರ್ ಅಂತ ಹೇಳಿದ್ರೆ ಏನು ಅಂತ ಹೇಳಿ ನೋಡಿದಾಗ, computer is an electronic device that can be programmed to accept data, process it and generate appropriate result information ಅಂತ ಹೇಳಿದ್ರೆ, ಗಣಕಯಂತ್ರವು ನಾವು ಕೊಟ್ಟಿರುವಂತಹ ಅಥವಾ ಬಳಕೆದಾರರಿಂದ ಕಚ್ಚಾ ದತ್ತಾಂಶವನ್ನು ಪಡೆದುಕೊಂಡು ಅದನ್ನು ಸಂಗ್ರಹಿಸುವುದು ಅಥವಾ ಬಳಕೆದಾರರ ನಿರ್ದೇಶನಕ್ಕೆ ಅನುಗುಣವಾಗಿ ಸಂಸ್ಕರಿಸಿ ನಿರ್ದಿಷ್ಟ ಮಾದರಿಯಲ್ಲಿ ಫಲಿತಾಂಶವನ್ನು ಒದಗಿಸುವುದು. ಈಗ ಫಾರ್ ಎಕ್ಸಾಂಪಲ್, ನಾವು ನಮ್ಮ ಕಂಪ್ಯೂಟರ್ಗೆ ಕಂಪ್ಯೂಟರಲ್ಲಿ ಏನಾದರೂ ಒಂದು ಲೆಕ್ಕವನ್ನು ಮಾಡಬೇಕು ಅಂತ ಹೇಳಿದಾಗ ಫಸ್ಟು ನಾವು ಅದಕ್ಕೆ ಇನ್ಫಾರ್ಮೇಷನ್ ಡಾಟಾವನ್ನು ಕೊಟ್ಟಾಗ ಅದನ್ನು ಅದು ಅದನ್ನು ಪ್ರೊಸೆಸ್ ಮಾಡುತ್ತೆ, ಅಂದರೆ ಸಂಸ್ಕರಣೆ ಮಾಡುತ್ತೆ. ಸಂಸ್ಕರಣೆ ಮಾಡಿ ಸರಿಯಾದ ಒಂದು ರಿಸಲ್ಟನ್ನು ನಮಗೆ ನೀಡುವಂತಹ ಒಂದು ಇದನ್ನು ವಿಧಾನವನ್ನು ನಮ್ಮ ಕಂಪ್ಯೂಟರ್ ನಿರ್ವಹಿಸ್ತದೆ ಅಂತೇಳಿ ಹೇಳ್ಬೋದು. ಹಾಗಾದರೆ ಈ ಗಣಕಯಂತ್ರಗಳಿಗೆ ಯಾವ ಮಟ್ಟದ ಒಂದು ಭಾಷೆ ಅರ್ಥವಾಗ್ತದೆ ಅಂತ ಹೇಳಿದ್ರೆ ಯಾಂತ್ರಿಕ ಮಟ್ಟದ ಭಾಷೆ, ಅಂದರೆ ಮಷೀನ್ ಲೆವೆಲ್ ಲ್ಯಾಂಗ್ವೇಜ್ ಮಾತ್ರ ಅರ್ಥವಾಗುತ್ತದೆ. ಈ ಭಾಷೆ ಏನೆಲ್ಲ ಒಳಗೊಂಡಿರ್ತದೆ, ಯಾಂತ್ರಿಕ ಮಟ್ಟದ ಭಾಷೆ ಏನೆಲ್ಲ ಒಳಗೊಂಡಿರ್ತದೆ ಅಂತ ಹೇಳಿದ್ರೆ ಝೀರೋ ಮತ್ತು ಒಂದನ್ನು ಒಳಗೊಂಡಿರ್ತದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಗಣಕಯಂತ್ರವು ದತ್ತಾಂಶ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಹಿಂಪಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಜೊತೆಗೆ ಗಣಕಯಂತ್ರಗಳಿಗೆ ಯಾಂತ್ರಿಕ ಮಟ್ಟದ ಭಾಷೆ ಮಾತ್ರ ಅರ್ಥವಾಗ್ತದೆ ಅಂತ ಹೇಳಿ ನಾವಿಲ್ಲಿ ತಿಳ್ಕೊಂಡಿದ್ದೇವೆ. ಸೊ ಮುಂದಿನ ಒಂದು ಹಂತದಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು ಏನಂತ ಹೇಳಿದ್ರೆ ಗಣಕಯಂತ್ರದ ಗುಣಲಕ್ಷಣಗಳು ಯಾವ್ಯಾವುದು ಅಂತ ಹೇಳಿ ನೋಡೋಣ.
Characteristics of computer. High processing speed ಈಗಾಗಲೇ ನಮ್ಮೆಲ್ಲರಿಗೆ ಕೂಡ ಗೊತ್ತಿದೆ. ಅತ್ಯಂತ ವೇಗವಾಗಿ ದತ್ತಾಂಶವನ್ನು ಸಂಸ್ಕರಿಸುವ ಸಾಮರ್ಥ್ಯ ಹೊಂದಿರುವ ಒಂದು ಸಾಧನ ಯಾವುದಂತ ಹೇಳಿದ್ರೆ ನಮ್ಮ ಕಂಪ್ಯೂಟರ್ ಅಂತೇಳಿ ಹೇಳ್ಬೋದು. ಅಂದರೆ ಈ ಕಂಪ್ಯೂಟರ್ಗಳಲ್ಲಿ ಮಿಲಿಯನ್ಸ್ ಅಥವಾ ಬಿಲಿಯನ್ಸ್ನಷ್ಟು ಸೂಚನೆಗಳನ್ನು ಸೆಕೆಂಡ್ಗಳಲ್ಲಿ ಇದು ಸಂಸ್ಕರಿಸಬಲ್ಲದು ಅಂತ ಹೇಳಿ ನಮಗೆಲ್ಲರಿಗೆ ಕೂಡ ಗೊತ್ತಿದೆ. ಇವುಗಳ ವೇಗವನ್ನು ಯಾವ ರೀತಿ ಅಳೆಯಲಾಗ್ತದೆ? ಮೆಗಾ ಹಾರ್ಟ್ಸ್, ಗಿಗಾ ಹಾರ್ಟ್ಸ್, ಟೆರಾ ಹಾರ್ಟ್ಸ್ಗಳಲ್ಲಿ ಅಳೆಯುತ್ತಾರೆ. ಇದರ ಒಂದು ಪ್ರಶ್ನೆಯನ್ನು ಕೂಡ ಹೇಳ್ಬೋದು, ಯಾವ ಒಂದು ಮಾನದಲ್ಲಿ ಇದನ್ನು ಕಂಪ್ಯೂಟರ್ಗಳ ವೇಗವನ್ನು ಅಳಿತಾರೆ ಅಂತ ಹೇಳಿದ್ರೆ ಮೆಗಾ ಹಾರ್ಟ್ಸ್, ಗಿಗಾ ಹಾರ್ಟ್ಸ್, ಟೆರಾ ಹಾರ್ಟ್ಸ್ಗಳಲ್ಲಿ ಅಳೆಯುತ್ತಾರೆ. ಜೊತೆಗೆ ಇದು ಸ್ಥಿರವಾದ ಒಂದು ಫಲಿತಾಂಶ ನಮಗೆ ಕೊಡೋದ್ರಿಂದ ಇದನ್ನು ನಾವು ಅಂದರೆ ನಾವು ಗಣಕಯಂತ್ರಕ್ಕೆ ಒಂದೇ ರೀತಿಯ ಡಾಟಾ ಸೆಟ್ಟನ್ನು ಎಷ್ಟು ಬಾರಿ ನೀಡಿದ್ರೂ ಕೂಡ ಒಂದೇ ಫಲಿತಾಂಶವನ್ನು ಒದಗಿಸ್ತದೆ. ಹಾಗಾಗಿ ಇದೊಂದು ವಿಶ್ವಾಸಾರ್ಹವಾದ ಒಂದು ಲಕ್ಷಣವನ್ನು ಒಳಗೊಂಡಿದೆ. ನಿಖರತೆ ಇದೆ. ಕಾರ್ಯ ನಿಖರತೆ ಅಂದರೆ ನಾವು ಗಣಕಯಂತ್ರಕ್ಕೆ ನೀಡಲಾದ ದತ್ತಾಂಶ ಮತ್ತು ಸೂಚನೆಗಳಿಗೆ ಅನುಸಾರವಾಗಿ ಫಲಿತಾಂಶವನ್ನು ಒದಗಿಸೋದ್ರಿಂದ ಇದು ನಿಖರತೆಯನ್ನು ಹೊಂದಿದೆ ಅಂತೇಳಿ ಹೇಳ್ಬೋದು. ಇನ್ನು ಕಾರ್ಯಚಾತುರ್ಯತೆ. ಕಾರ್ಯಚಾತುರ್ಯತೆ ಅಂದರೆ ಒಂದೇ ರೀತಿಯ ನಿಖರತೆ ಮತ್ತು ದಕ್ಷತೆಯಿಂದ ವಿವಿಧ ಕಾರ್ಯಗಳನ್ನು ಗಣಕಯಂತ್ರ ನಿಭಾಯಿಸುವ ಒಂದು ಸಾಮರ್ಥ್ಯವನ್ನು ಹೊಂದಿರ್ತದೆ. ಇನ್ನು ಕಾರ್ಯತತ್ಪರತೆ, ಮಿಲಿಯನ್ ಟಾಸ್ಕ್ಗಳನ್ನು ಬಿಡುವಿಲ್ಲದೆ ಆಯಾಸಗೊಳ್ಳದೆ ನಿರಂತರವಾಗಿ ನಿರ್ವಹಿಸುವ ಒಂದು ಸಾಮರ್ಥ್ಯವನ್ನು ಕಂಪ್ಯೂಟರ್ಗಳು ಹೊಂದಿರುತ್ತವೆ. ಇನ್ನು ಸಂಗ್ರಹಣೆಗೆ ಅನುಗುಣವಾಗಿ ನೋಡೋದಾದರೆ ಈಗಾಗಲೇ ಗೊತ್ತಿದೆ, ಕಂಪ್ಯೂಟರ್ ದತ್ತಾಂಶ ಸಂಗ್ರಹಿಸಿ ಇಟ್ಟುಕೊಳ್ಳುವಂಥ ಒಂದು ಗುಣಧರ್ಮ ಹೊಂದಿದ್ದು ಸಂಗ್ರಹಿಸಿಟ್ಟ ಮಾಹಿತಿಯನ್ನು ನಮಗೆ ಬೇಕಾದಾಗ ಪಡಿಬಹುದು ಅಂತ ಹೇಳಿ. ಇನ್ನು ಕಡಿಮೆ ಬೆಲೆ, ಸಾಕಷ್ಟು ಹಿಂದಿನ ಒಂದು ಕಾಲದಲ್ಲಿ ಕಂಪ್ಯೂಟರ್ಗಳು ಸಾಮಾನ್ಯ ಜನರ ಒಂದು ಸಾಮಾನ್ಯ ಜನರಿಗೆ ಕೂಡ ನಿಲುಕದ ರೀತಿಯಲ್ಲಿ ಬಹಳ ಕಾಸ್ಟ್ ಇರ್ತಾ ಇತ್ತು. ಬಟ್ ಈಗ ಏನಾಗಿದೆ, ಇದು ಸಾಮಾನ್ಯ ಜನರಿಗೆ ಕೂಡ ಕೈಗೆಟುಕುವ ಒಂದು ದರದಲ್ಲಿ ಸಿಗ್ತಾ ಇದೆ. ಇನ್ನು ಸ್ವಯಂ ಚಾಲಿತ. ಸ್ವಯಂ ಚಾಲಿತ ಅಂದರೆ ಮನುಷ್ಯರ ಅಥವಾ ಮಾನವರ ಕನಿಷ್ಠ ಒಂದು ಹಸ್ತಕ್ಷೇಪದೊಂದಿಗೆ ಇದು ಕಾರ್ಯವನ್ನು ನಿರ್ವಹಿಸೋದ್ರಿಂದ ಇದನ್ನು ನಾವು ಸ್ವಯಂ ಚಾಲಿತ ಅಂತ ಹೇಳಿ ಹೇಳ್ಬೋದು. ಇನ್ನು ಗಣಕಯಂತ್ರವನ್ನು ನಾವು ನಿಮ್ಮೆಲ್ಲರಿಗೆ ಕೂಡ ಗೊತ್ತಿದೆ, ಬಹಳ ಬೇಸಿಕ್ ಆಗಿ ಅಪ್ಲಿಕೇಶನ್ಸ್ ಆಫ್ ಕಂಪ್ಯೂಟರ್ಗಳ ಬಗ್ಗೆ ನೋಡೋದಾದರೆ ಕಾರ್ಯಕ್ಷೇತ್ರಗಳು ಎಲ್ಲೆಲ್ಲಿದೆ, ವಿಜ್ಞಾನ ಮತ್ತು ತಾಂತ್ರಿಕತೆಯಲ್ಲಿ ಬಳಕೆ ಮಾಡಲಾಗ್ತದೆ, ಆರೋಗ್ಯ ಸೇವೆಯಲ್ಲಿ ಬಳಕೆ ಮಾಡಲಾಗ್ತದೆ, ಇನ್ನು ಮಾರುಕಟ್ಟೆ ಆಗಿರ್ಬೋದು, ಸರ್ಕಾರಿ ಕ್ಷೇತ್ರ, ಬ್ಯಾಂಕಿಂಗ್, ನ್ಯಾನೋ ತಂತ್ರಜ್ಞಾನ, ಸಂಶೋಧನಾ ಕ್ಷೇತ್ರ, ಹವಾಮಾನ ಬದಲಾವಣೆ ಮತ್ತು ಮುನ್ಸೂಚನೆ, ಸಂವಹನ ವ್ಯವಸ್ಥೆ, ಶಿಕ್ಷಣ, ವ್ಯವಹಾರ, ಸಾರಿಗೆ, ರೋಬೋಟಿಕ್ಸ್, ಕಲೆ ಮತ್ತು ಮನರಂಜನೆ, ದತ್ತಾಂಶ ವಿಶ್ಲೇಷಣೆ, ಭದ್ರತೆ ಕಣ್ಗಾವಲು, ಈ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಕಂಪ್ಯೂಟರ್ಗಳ ಒಂದು ಕಾರ್ಯಕ್ಷೇತ್ರವನ್ನು ನೋಡ್ಬೋದು ಅಂತೇಳಿ. ಸೊ ಡಿಯರ್, ಮುಂದಿನ ಒಂದು ಕ್ಲಾಸಲ್ಲಿ ನಾವು ಏನು ಮಾಡೋಣ, ಗಣಕಯಂತ್ರದ ಇತಿಹಾಸವನ್ನೊಮ್ಮೆ ನೋಡೋಣ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.